ನನ್ನ ಹೆಸರು ಪ್ರಜ್ಞಾ ಅಂತ, ಚಿಕ್ಕಬಾಣಾವರದಿಂದ ಬಂದಿರೋದು.
ಓಕೆ. ಹ್ಞೂ.
ಇದೇ ಫಸ್ಟು ನಮ್ಮ ಇವರು ಚಿಕ್ಕಮ್ಮ ಅವರು ಹಾಂ ಅವರು ಇಲ್ಲಿ ಬರ್ತಿದ್ದೀವಿ, ನಾವು ಹೋಗ್ತಿದ್ದೀವಿ, ನಮ್ಮದೆಲ್ಲ ಕೆಲಸ ಆಗಿದೆ ಅಂತ ಹೇಳಿದರು.
ಹೌದಾ?
ನಮ್ಗೆ ಇದುವರೆಗೂ ಆಗಿರಲಿಲ್ಲ. ಈಗ ರಾಯರ ಅನುಗ್ರಹ ಆಗಿ ಕರ್ಸ್ಕೊಂಡಿದ್ದಾರೆ ನಮ್ಮನ್ನು.
ಹ್ಞೂ ಹ್ಞೂ.
ಇವತ್ತಿಂದ ಸೇವಾ ಶುರು ಮಾಡಿದ್ದೀವಿ. ಎಲ್ಲ ಚೆನ್ನಾಗಾಗಲಿ, ಒಳ್ಳೇದಾಗಲಿ ಅಂತ ಮಾಡ್ತಾಯಿದ್ವಿ.
ಓಕೆ.
ಪ್ರಮೋಷನ್ ಸಿಗಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊಂಡಿದ್ದೀನಿ.
ಓಕೆ.
ಓಕೆ, ರಾಯರ ಅನುಕೂಲ ಮಾಡೇ ಮಾಡ್ತಾರೆ. ನಮ್ಮ ತಂದೆ ಸತತವಾಗಿ ಮೂವತ್ತಾರು ವರ್ಷ ಮಂತ್ರಾಲಯದಲ್ಲಿ ಆರಾಧನೆಗೆ ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಐ ಮೂವತ್ತ ಐವತ್ತು ವರ್ಷ, ನಲ್ವತ್ತು ವರ್ಷ, ಸಾರಿ ಫಾರ್ಟಿ ಇಯರ್ಸ್ ತನಕ ಹೋಗಿದ್ದಾರೆ.
ಹ್ಞೂ ಹ್ಞೂ
ಅವರು ಸ್ವರ್ಗವಾಸ ಆದಮೇಲೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನಾನು ವರ್ಷ ಹೋಗ್ತಾ ಇದ್ದೀನಿ ರಾಘ ಆರಾಧನೆಗೆ, ಮಂತ್ರಾಲಯಕ್ಕೆ.
ಓ ಹ್ಞೂ
ಮನ್ ನನಗೇನೋ ರಾಯರಿಗೆ ಸೇವೆ ಮಾಡೋದು ತಪ್ಪೇನಿಲ್ಲ, ನನಗೆ ತುಂಬ ಖುಷಿ.
ಹ್ಞೂ
ರಾಯರು ಎಲ್ಲ ಕಡೆ ಇದ್ದಾರೆ, ಎಲ್ಲಿ ಹೋದರೂ ಇದ್ದಾರೆ.
ಓಕೆ.
ಮಂತ್ರಾಲಯದಲ್ಲಿ ಮಾಡಿದ್ರು ಸೇವೆ, ಇಲ್ಲಿ ಮಾಡಿದ್ರು ಸೇವೆ, ಮನೇಲಿ ಮಾಡಿದ್ರು ಸೇವೆ.
ಎಷ್ಟು ವಾರ ಬರೋಕ್ಕೆ ಹೇಳಿದ್ದಾರೆ?
ನಮ್ಗೆ ಹದಿನೆಂಟು ವಾರ ಹೇಳಿದ್ದಾರೆ.
ಓಕೆ, ಏನೇನು ಮಾಡೋದಕ್ಕೆ ಹೇಳಿದ್ದಾರೆ ಇಲ್ಲಿ ಸೇವೆ?
ಅಲ್ಲಿ ಸೇವೆ ಅಂದರೆ ಅಲ್ಲಿ ಕಾಯಿ ಕಟ್ಟಬೇಕು, ಆಮೇಲೆ ದೀಪ ಹಚ್ಕೊಂಡು ಪ್ರದಕ್ಷಿಣೆ ಹಾಕಬೇಕು. ಹದಿನೆಂಟು ದೀಪ ಹಚ್ಕೊಂಡು ಅಲ್ಲಿ ಎಂಟು ಪ್ರದಕ್ಷಿಣೆ ಹಾಕಬೇಕು.
ಹ್ಞೂ.
ಆಮೇಲೆ ಕಾಯಿ ಹಿಡ್ಕೊಂಡು ಮೂವತ್ತು ಪ್ರ ಪ್ರದಕ್ಷಿಣೆ ಹಾಕಬೇಕು. ಆಮೇಲೆ ಕಾಯಿ ಕಟ್ಟಿ ಲಾಸ್ಟಿಗೆ ಹದಿನಾರು ಪ್ರದಕ್ಷಿಣೆ ಹಾಕಬೇಕು.
ಓಕೆ, ಅಲ್ಲಿ ನಿಮ್ಮ ಹೆಸರೇನಾದರೂ ಬರೀಬೇಕಾ?
ಅಲ್ಲಿ ನಮ್ಮ ಹೆಸರು ಬರಿಬೇಕು. ಕಾಯಿ ಮೇಲೆಲ್ಲ ನಮ್ಮ ಹೆಸರು ಇರುತ್ತೆ.
ಓಕೆ,
ಅದು ಅದು ನೋಡಿ ನಾವು ಅದೇ ಕಾಯೇ ತೊಗೋಬೇಕು. ನೆಕ್ಸ್ಟ್ ವಾರ ಬಂದು ಮತ್ತೆ ಅದೇ ಕಾಯೇ ತೊಗೊಂಡು ನಾವು ಮತ್ತೆ ಪ್ರದಕ್ಷಿಣೆ ಹಾಕಬೇಕು. ನಮ್ಮ ಸೇವೆ ಶುರು ಮಾಡಬೇಕು.
ಅಂದರೆ ಇವತ್ತು ಕಟ್ಟಿರೋ ಕಾಯಿನ ಪ್ರತಿ ವಾರ ಅದನ್ನೇ ಬಂದು ಬಿಚ್ಕೊಂಡು ಹೇಳಿ ಹೇಳಿ.
ಹಾಂ, ಅದೇ ಹಾಂ ಅದೇ ನಾವು ಈ ವಾರ ಏನು ಸಂಕಲ್ಪ ಮಾಡಿ ಏನು ಕಾಯಿ ಕಟ್ಟಿರ್ತೀವಲ್ಲ, ಅದೇ ಕಾಯೇ ತೊಗೊಂಡು ಪ್ರತಿ ಹದಿನೆಂಟು ವಾರನೂ ಅದೇ ಕಾಯೇ ತೊಗೋಬೇಕು.
ಹ್ಞೂ.
ತೊಗೊಂಡು ನಾವು ಸೇವೆ ಮುಗಿಸಿ ಮತ್ತೆ ಆ ಕಾಯಿ ಅಲ್ಲೇ ಕಟ್ಟಿ ಹೋಗಬೇಕು. ಹಾಂ, ಆಮೇಲೆ ಲಾಸ್ಟಿಗೆ ಹೋಮ ಅದೇ ಹೇಳ್ತಾರೆ, ಹೋಮ ಮಾಡಿಸ್ಬೇಕು.
ಓಕೆ.
ಅವ್ರು ಏನು ಹೇಳ್ತಾರೋ ಅದನ್ನು ಮಾಡಿಸ್ಬೇಕು ಲಾಸ್ಟಿಗೆ.
ಓಕೆ, ಈಗ ಕಾಯಿ ಕಟ್ಟಿ ಬಂದಿದ್ದೀರಿ, ಹೆಸರು ಬರ್ದಿದ್ದೀರ, ಸಂಕಲ್ಪ ಮಾಡ್ಕೊಂಡಿದ್ದೀರ, ಇಪ್ಪತ್ತೊಂದು ವಾರ ಆದಮೇಲೆ ಮತ್ತೆ ಮುಗಿಯುತ್ತೆ, ಅವತ್ತು ನಾವು ಬರ್ತೀವಿ.
ಹಾಂ ಹಾಂ ಬರ್ತಿದ್ದೀವಿ. ಹಾಂ, ಮಾಡ್ಕೊಂಡಿದ್ದೀವಿ. ಹದಿನೆಂಟು ವಾರ. ಹಾಂ, ಮುಗಿಯತ್ತೆ.
ಸರ್ ನಮಸ್ಕಾರ, ನನ್ನ ಹೆಸರು ಕಲ್ಯಾಣ್ ಕುಮಾರ್ ಅಂತ. ನಾವು ಕೆಂಗೇರಿಯಿಂದ ಬಂದಿದ್ದೀವಿ. ಸುಮಾರು ಎರಡು ವರ್ಷದಿಂದ ಈ ನಾನು ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನಾನು ಕಡಬಗೆರೆ ಕ್ರಾಸಲ್ಲಿ ಒಂದು ಬೋರ್ಡ್ ಹಾಕಿದ್ರು, ಹೊನ್ನವ ಮಂತ್ರಾಲಯ ಹಿಂಗೆ ಕಾಯಿ ಕಟ್ಟೋದು ಅಂತ. ಸೊ ನಾನು ಕಡಬಗೆರೆ ಕ್ರಾಸಲ್ಲಿ ನಿಂತಾಗ ಒಂದು ಇಬ್ಬರು ಮೂರು ಅಡ್ರೆಸ್ ಕೇಳಿದ್ರು ನನಗೆ, ಇಲ್ಲಿ ಕಾಯಿ ಕಟ್ತಾರಂತಾರೆ, ಎಲ್ಲಿ ದೇವಸ್ಥಾನ ಅಂತ. ಸೊ ನನಗೂ ಅಷ್ಟು ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಆಮೇಲೆ ಆ ಬೋರ್ಡ್ ನೋಡಿದ್ಮೇಲೆ ನಾನು, ಓ ಈ ಕಡೆ ಎಲ್ಲ ಕಡಬಗೆರೆ ದೇವಸ್ಥಾನ ಇದೆ ಅಂತ ನಾನು ಆ ಬೋರ್ಡ್ ನೋಡಿ ಆದಮೇಲೂ ಪ್ರಯತ್ನ ಪಟ್ಟರು ಆಗಲಿಲ್ಲ. ಸೊ ಆಮೇಲೆ ಈಗ ನಾ ಆಮೇಲೆ ಒಂದು ಒಂದು ವರ್ಷ ಒಂದು ವರ್ಷ ಆದಮೇಲೆ ಸುಮ್ಮನೆ ಎಲ್ಲಿದೆ ಅಂತ ನೋಡ್ಕೊಂಬರೋಣ ಅಂತ ಒಂದು ಕುತೂಹಲಕ್ಕೆ ಬಂದು ನೋಡಿದ್ವಿ. ಅದ್ಭುತವಾದ ಜಾಗ, ಅದ್ಭುತವಾದ ಜಾಗ ಇದೆ ಇಲ್ಲಿ.
ಹ್ಞೂ. ಓಕೆ.
ದೇವರ ಒಂದು ದರ್ಶನ. ಆ ನಮ್ಮ ಗುರುಗಳು ಹೇಳ್ದಂಗೆ ಅವರ ಸ್ವಪ್ನದಲ್ಲಿ ಬಂದು ಇಲ್ಲಿ ಪ್ರತ್ಯಕ್ಷ ಆಗಿ ಅವ್ರಿಗೆ ಇಲ್ಲಿ ಒಂದು ಬಂದು ನೆಲೆ ನಿಂತಬೇಕಂತ ಅವ್ರಿಗೇನು ಆಗಿದಾಗಿದೆ, ನಮಗೂ ಹಾಗೇನೆ ತುಂಬ ಒಳ್ಳೇದಾಗಿದೆ. ಎರಡು ವರ್ಷದಿಂದ ನಾವು ಬರ್ತಾ ಇದ್ದೀವಿ ಇಲ್ಲಿ. ನಾವೇನು ಎಷ್ಟು ವಾರ ಹೇಳಿದ್ರೆ ಎಲ್ಲ ಮುಗಿಸಿದ್ವಿ, ನಮ್ಮದು ಹೋಮ ಎಲ್ಲ ಆಯಿತು. ಆದರೂ ನಾವು ಪ್ರತಿ ವಾರ ನಮ್ಮ ಸೇವೆ ಎಲ್ಲ ಮುಗಿದ್ರೂ ಏ ಸಂಡೇ ಇದೆ ಬಿಡಪ್ಪ ಮನೇಲಿ ಮಲ್ಗೋಣ ಅಂತ ನಮಗೆ ಮನಸ್ಸಿಲ್ಲ. ಇಲ್ಲಿ ಬರಲಿಲ್ಲ ಅಂದರೆ ನಾವು ಏನೋ ಮಿಸ್ ಮಾಡ್ಕೊಂಡಿದ್ದೀವಿ ಇವತ್ತು ಸಂಡೇ ಅಂತ ನಮ್ಗೆ ಅನಿಸ್ತಾ ಇದೆ.
ಹ್ಞೂ ಹ್ಞೂ.
ಪ್ರತಿ ವಾರ ಬೆಳಗ್ಗೆಯಿಂದ ಬರ್ತಾ ಇದ್ದು ಬರ್ತಾ ಇದ್ದೀವಿ. ನಮ್ಮ ಕಡೆಯಿಂದ ಈಗ ನಾಲ್ಕು ಐದು ಜನ ನಮ್ಮ ಕಡೆ ನಮ್ಮ ಕಡೆಯಿಂದ ಬಂದಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ.
ಓಕೆ.
ಇವತ್ತೊಬ್ಬರು ಬಂದಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ ಅಂತ ಅವರು ಗುರುಗಳು ಅದೇ ಹೇಳೋದು, ನೀವು ಹೇಳಿ ನಾಲ್ಕು ಜನಕ್ಕೆ ಹೇಳಿ ಅದು ಸೇವೆ ಮಾಡೋಕ್ಕೆ.
ಹೌದಾ? ಹ್ಞೂ ಹ್ಞೂ
ಸರ್, ನಾವು ಒಂದು ವರ್ಷದಿಂದ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅದೇ ಫ್ಲ್ಯಾಟಲ್ಲಿ ಹೋಗಿ ನೋಡ್ಕೊಂಬರ್ತೀವಿ, ವಾಪಸ್ ಬರ್ತಾ ಇದ್ದೀವಿ.
ಹ್ಞೂ
ಅದೇ ಫ್ಲ್ಯಾಟಲ್ಲಿ ಹೋಗಿ ವಾಪಸ್ ಬರ್ತಾ ಇದ್ದೀವಿ.
ಹ್ಞೂ
ಅಲ್ಲಿ ಹೋಗಿ ಒಂದು ದಿವಸ ಕೇಳಿದ್ವಿ, ನಾವು ಮನಸ್ಸಲ್ಲಿ ಅನ್ಕೊಂಡು ಪ್ರಾರ್ಥನೆ ಮಾಡಿದ್ವಿ, ಹಿಂಗೆ ತೊಗೊಳ್ಬೇಕು ನಾವು ಅಂತ.
ಹ್ಞೂ
ಅಲ್ಲೋಗಿ ಕೇಳಿದಾಗ ಅವ್ರು ಹೇಳಿದ್ರು, ಒಂದು ಲಕ್ಷ ಡೆಪಾಸಿಟ್ ಮಾಡಿ, ನೀವು ಬುಕ್ಕಿಂಗ್ ಮಾಡಲಿಲ್ಲ ಅಂದರೆ ಒಂದು ಲಕ್ಷ ಹೋಯ್ತು ನಿಮ್ಮದು ಅಂತ ಹೇಳಿದ್ರು ಅವರು.
ಹ್ಞೂ
ಸೊ ಏನು ಮಾಡೋದಪ್ಪ ಅಂತ ದೇವ್ರ ಮೇಲೆ ಭಾರ ಹಾಕಿ, ಅವು ಐವತ್ತು ಸಾವಿರ ಇಟ್ಕೊಂಡು ಐವತ್ತು ಸಾವಿರಕ್ಕೆ ಇನ್ನೊಂದು ಐವತ್ತು ಸಾವಿರ ಜೋಡಿಸಿ ಒಂದು ಲಕ್ಷ ದೇವ್ರ ಮೇಲೆ ಭಾರ ಹಾಕಿ, ಈ ದೇವ್ರ ಮೇಲೆ ನಂಬ್ಕೊಂಡೆ ನಾವು ಒಂದು ಲಕ್ಷ ರೂಪಾಯಿನ ನಾವು ಅಪಾರ್ಟ್ಮೆಂಟ್ನವ್ರಿಗೆ ಡೆಪಾಸಿಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಒಂದು ವಾರದಲ್ಲೇ ನಮ್ಗೆ ಲೋನ್ ಸ್ಯಾಂಕ್ಷನ್ ಆಯಿತು.
ಹ್ಞೂ ಹ್ಞೂ
ಒಂದು ವಾರದಲ್ಲೇ ಲೋನ್ ಸ್ಯಾಂಕ್ಷನ್ ಆಯಿತು, ಎಲ್ಲ ಆಯಿತು. ನಮಗೆ ಅಪಾರ್ಟ್ಮೆಂಟ್ನವ್ರು ಹೇಳಿದ್ರು, ಓ ನೀವು ಒಂದು ವರ್ಷದಿಂದ ಪ್ರಯತ್ನ ಮಾಡಿ ವಾಪಸ್ ಹೋಗಿದ್ದೀರಾ, ಈಗ ನೀವು ಬುಕ್ಕಿಂಗ್ ಮಾಡಿ ಹದಿನೈದು ದಿವಸದಲ್ಲೇ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಯಾರು ಈ ಥರ ಮಾಡಲೇ ಇಲ್ಲ, ಇದೇ ಫಸ್ಟ್ ನೀವು ಮಾಡಿರೋದು ಅಂತ ಹೇಳಿದ್ರು ಅವರು ನಮಗೆ.
ಹ್ಞೂ ಓಕೆ ಓಕೆ ಸೊ ಈಗ ಖುಷಿ ಆಗಿದ್ದೀರಿ?
ಎಲ್ಲ ಈ ದೇವರ ಅನುಗ್ರಹ. ಹಾಂ ಸರ್, ತುಂಬ ಖುಷಿಯಾಗಿದ್ದೀವಿ.
ಮಕ್ಕಳೆಷ್ಟು?
ಮಕ್ಕಳು ಇಬ್ಬರು ಗಂಡು ಮಕ್ಕಳು, ಒಬ್ಬನು ಬಿ ಇ ಸಿವಿಲ್ ಮಾಡ್ತಾನೆ ದೊಡ್ಡವನು, ಚಿಕ್ಕವನು P U C second year, ಅವನು ಒಳ್ಳೆ ಮಾರ್ಕ್ಸ್ ತಂದಿದ್ದಾನೆ.
ಹ್ಞೂ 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 ಹ್ಞೂ
ಅವನು ಕೆಲ್ಸಕ್ಕೆ ತುಂಬ ಪ್ರಯತ್ನ ಪಟ್ಟ ದೊಡ್ಡವನು.
ಓಕೆ.
ಓದಪ್ಪ ನಿನ್ ಮುಂದೆ ಓದಂತೀವಿ, ಯಾಕೋ ಅವನು ಓದ್ಲಿಕ್ಕೆ ಇಲ್ಲ, ನಾನು ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿದ.
ಹ್ಞೂ ಹ್ಞೂ ಇಲ್ಲಿ ಬಂದು ಹರ್ಸ್ಕೊಂಡ್ಮೇಲೆ.
ಸೊ ಈಗ ಇಲ್ಲಿ ಬಂದು ಅವನು ಅವನು ಸೇವೆ ಮಾಡ್ದ.
ಹಾಂ
ನಾವು ಸ್ವಾಮಿ ತೋರಿಸಿದ್ವಿ ಗುರುಗಳಿಗೆ, ಇಲ್ಲ ಒಂದು ದೋಷ ಇದೆ, ಇವನು ಸೇವೆ ಮಾಡಲಿ.
ಹ್ಞೂ
ಅವ್ನು ಸೇವೆ ಮಾಡಿದ್ಮೇಲೆ ಅವನ ಮನ ಪರಿವರ್ತನೆ ಆಗಿ ಅವನೇ ಹೋಗಿ global village D K Shivakumar ಅವ್ರ ಕಾಲೇಜ್ ಅವನೇ ಹೋಗಿ ಅಡ್ಮಿಷನ್ ಮಾಡಿಸ್ಕೊಂಡಿದ್ದಾನೆ.
ಹ್ಞೂ
ನಾವು ಬರೀ ಫ್ಯೂಸ್ ಮಾತ್ರ ಕಟ್ಟಿದ್ದು, ಇದುವರೆಗೆ ಅವ್ನ ಕಾಲೇಜು ನೋಡಲಿಲ್ಲ ನಾವು.
ಹ್ಞೂ
ಅವ್ನ ಕಾಲೇಜು ನೋಡಿ ನೋಡೋಕ್ಕೆ ಹೋಗಲಿಲ್ಲ ನಾವು.
ಹ್ಞೂ
ನಮ್ಮ ಮಗ ಓದ್ತಾ ಇರೋ ಕಾಲೇಜು ನಾವು ಇದುವರೆಗೆ ನೋಡಲಿಲ್ಲ ಅಂದರೆ ನಮ್ಮ ನಂಬಿಕೆ ಆಗಲ್ಲ.
ಓಕೆ, ಅಂದ್ರೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ, ಬಟ್ ಇಲ್ಲಿ ಬಂದು ಸೇವೆ ಮಾಡೋದ್ಮೇಲೆ ಅವನೇ ಕಾಲೇಜಿಗೆ ಹೋಗಿ ಶುರು ಮಾಡ್ದ.
ಕಾಲೇಜ್ ಓದೋಕ್ಕೆ ಶುರು ಮಾಡ್ದ.
ಎಲ್ಲ ರಾಯರ ಅನುಗ್ರಹ.
ಹಾಂ, ಎಲ್ಲ ರಾಯರ ಅನುಗ್ರಹ. ಅವನೇ ಹೋಗಿ ಸಿ ಟಿ ಬರೋದು, ಅವನೇ ಕಾಲೇಜ್ ಸೆಲೆಕ್ಟ್ ಮಾಡ್ಕೊಂಡು ಅವನೇ ಹೋಗಿ ಜಾಯಿನ್ ಆಗಿದ್ದಾನೆ.
ಆದ್ದರಿಂದ ಎಷ್ಟು ನಿಷ್ಠೆಯಿಂದ ಮಾಡ್ತೀರಿ ಅಷ್ಟು ನಿಮಗೆ ಫಲ ಶೀಘ್ರವಾಗಿ ಸಿಗುತ್ತೆ. ಮಾಡುವಾಗ ಮಾತ್ರ ತುಂಬ ಮಾಡೋಕ್ಕೆ ಬಿಡೋದೇ ಇಲ್ಲ. ನಾಲ್ಕೈದಾರು ಹೆಂಗೋ ಬರ್ತೀರ, ಆಮೇಲೆ ಸ್ಟಾರ್ಟ್ ಆಗುತ್ತೆ. ದೋಷಗಳಿದ್ದರೆ, ಇಲ್ಲಾಂದ್ರೆ ನೀವೇನಿಲ್ಲ ಸುಳ್ಳಿಕ್ಕೆ ಹೋಗ್ತೀವಿ. ಅದಕ್ಕೆ ನಾವು ಒಂಬತ್ತು ತಿಂಗಳು ಟೈಮ್ ಕೊಡೋದು. ಯಾವ ರೀತಿ ಗರ್ಭದಲ್ಲಿ ಮಗು ನವಮಾಸವನ್ನು ಪೂರೈಸಿಕೊಂಡು ತನ್ನ ಜಾತಕ ಕರ್ಮಫಲವನ್ನು ಪಡೆದು ಭೂಸ್ಪರ್ಶ ಮಾಡುತ್ತೋ ಆ ರೀತಿ ನಮ್ಮ ಕರ್ಮಗಳು ಒಪ್ಪಿಸೋದು ಒಂಬತ್ತು ತಿಂಗಳು ಟೈಮ್. ಒಬ್ಬೊಬ್ರದ್ದು ಒಂದೂವರೆ ವರ್ಷ ಆಗಿದೆ, ಎರಡು ವರ್ಷ ತನಕ ಆಗಿದೆ. ಕಾರಣ ಅವ್ರಿಗೆ ಆ ರೀತಿ ಆಟ ಆಡಿಸುತ್ತೆ, ಸುಲಭವಾಗಿ ಬಿಟ್ಟು ಹೋಗಲ್ಲ. ಯಾಕೆ ನಿಮ್ಮ ದೋಷಕ್ಕೆ ನೀವೇ ಪುರೋಹಿತರಾಗಿ ನಿಮ್ಮ ಸೇವೆ ನೀವೇ ಮಾಡ್ತಿರ್ತೀರ.
ಇದು wrightnews.